ಇಲ್ಲೂ ಕೂಡ ಪೋಲಿಯೋಗೆ ತಾಯಿ ಕಾರ್ಡ್ ಬೇಕಂತ ಹೇಳ್ತಾರೆ. ಮಮ್ಮ ಮೇಡಮ್, ಮಮ್ಮ ಮೇಡಮ್, ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ನೋಡಿ. ಈ ತರ ಬೈಬೇಕು ಮಕ್ಕಳಿಗೆ ಯಾವ್ದೋ ನಾನು ಇಲ್ಲಿ ನೋಡ್ಬೋದು. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೇನೆ ತಾನೇನ ಸ್ಕೂಲ್ಗೆ ಬಿಟ್ ಬಿಟ್ಟು ಬರೋಣ, ಹಾಗೇನೆ ತಕ್ಷವಿಗೂ ಕೂಡ ಪೋಲಿಯೋ ಹಾಕೋದಿದೆ, ಹಾಗೆ ಹಾಕ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಬೆಳಗಿನ ತಿಂಡಿಗೆ ಇವತ್ತು ನಮ್ಮನೇಲಿ ಯಾವಾಗ್ಲೂ ಮಾಡೋದು ನನ್ನ ಫೇವ್ರೇಟ್ ಉಪ್ಪಿಟ್ಟು, ಆ ಬೆಂತಕ್ಕಿ ಇರುತ್ತಲ್ವಾ, ಅದ್ರಲ್ಲಿ ಮಾಡಿರುವಂತದ್ದು. ತುಂಬಾ ಚೆನ್ನಾಗಾಗತ್ತೆ, ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಯ್ತು. ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದಲ್ಲ, ಹಾಗಾಗಿ ನಂಗೂ ಕೂಡ ಹೊರಗಡೆ ಹೋಗೋದಿತ್ತಲ್ಲ, ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ತಾನಿನ ಸ್ಕೂಲ್ ಇಲ್ಲಿಂದ ಒಂದು ಹತ್ತು ನಿಮಿಷ ಆಗತ್ತೆ. ಅವಳನ್ನ ಬಿಟ್ಬಿಟ್ಟು ತಕ್ಷವಿಗೆ ಪೋಲಿಯೋ ಹಾಕೋ ಬಂದ್ಬಿಟ್ರೆ ಆಯ್ತು. ಅದು ಇಲ್ಲೂ ಕೂಡ ಪೋಲಿಯೋಗೆ ತಾಯಿ ಕಾರ್ಡ್ ಬೇಕಂತ ಹೇಳ್ತಾರೆ, ಬಟ್ ನಾನು ತರ್ಲಿಲ್ಲ, ಇಂಡಿಯಾದಲ್ಲೇ ಇಟ್ಟು ಬಂದಿದ್ದೀನಿ. ನೋಡ್ಬೇಕು, ಹೋದ್ಮೇಲೆ ಪಾಸ್ಪೋರ್ಟ್ ಒಂದು ಹಿಡ್ಕೊಂಡು ಹೋಗೋದು, ಏನಾಗತ್ತೆ ಅಂತ ನೋಡ್ಬೇಕು. ನಮ್ ತಾನೇ ನೋಡ್ಬೋದು, ಹ್ಯಾಟ್ ಎಲ್ಲ ಹಾಕೋಬಿಟ್ಟು ಇದ್ ಬಂದ್ಬಿಟ್ಟು ಅವಳು ಯೂನಿಫಾರ್ಮ್ ಒಂದು ಹ್ಯಾಟ್ ಕೊಡ್ತಾರೆ ಈ ರೀತಿ. ಬೆಳಿಗ್ಗೆ ಬೆಳಿಗ್ಗೆ ಹಾಲ್ ಮಾತ್ರ ಕುಡ್ಕೊಂಡು ಹೊರಟಿದ್ದಾಳೆ. ಅಂಡ್ ಇಲ್ಲಿ ನೋಡ್ಬೋದು, ಇವಳು ಕೂಡ ಹಾಗೆ. ಎಲ್ಲಿ ಗೊತ್ತಾ ಚಿನ್ನು? ಪೋಲಿಯೋ ಪೋಲಿಯೋ ಹ್ಮ್ ಹೊರಗಡೆ ಹೋಗೋದು ಖುಷಿ. ಅದು ಅಕ್ಕನ ಜೊತೆ ಸ್ಕೂಲ್ಗೆ ಹೋಗೋದು. ಬೆಳಿಗ್ಗೆ ಎದ್ದ ತಕ್ಷಣ ಅವಳು ಫಸ್ಟ್ ಹೇಳೋದು ಅದೇ, ಅಮ್ಮ ನಾನು ಸ್ಕೂಲ್ಗೆ ಹೋಗ್ಬೇಕು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿ. ಇನ್ನು ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನ್ ಮಾಡ್ತಾಳೆ ಅಂತ ನೋಡ್ಬೇಕು ಅಷ್ಟೇ. ಹಾಗೇನೆ ತಾನ್ಯ ಸ್ಕೂಲ್ಗೆ ಹೊರಟ್ಲು. ಅಲ್ಲೆಲ್ಲ ನೋಡ್ಬೋದು, ಮಕ್ಕಳನ್ನೆಲ್ಲ ಬಿಟ್ಟು ತಂದೆ ತಾಯಂದ್ರು ಹೋಗ್ತಾ ಇದ್ದಾರೆ. ನನ್ನ ಮಗಳು ಸೀದಾ ಹೋಗ್ತಿದ್ದಾಳೆ. ಅವಳಿಗೆ ಸ್ಕೂಲ್ಗೆ ಹೋಗೋದೇ ಒಂಥರ ಮಜಾ ಇರುತ್ತೆ. ಹಾಗೇನೆ ನಾವು ಪೋಲಿಯೋ ಹಾಕೋ ಪ್ಲೇಸ್ಗೆ ಬಂದ್ವಿ. ಇವಳು ನಾನು ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಟೂ ಇಯರ್ ಆಗಲಿಲ್ಲ, ಇವಾಗಲೇ ನೋಡಿ ರಸ್ತೆಯಲ್ಲಿ ಕೂಡ ಓಡೋಗ್ತಾಳೆ, ಹೇಳಿದ್ ಕೇಳೋದೇ ಇಲ್ಲ. ಮಮ್ಮ ಮೇಡಮ್, ಮಮ್ಮ ಮೇಡಮ್, ಡ್ರಾಪ್ ಹಾಕೊಂಡು ಬಂದ್ವಿ. ಅದೇನಪ್ಪಾ ಅಂತಂದ್ರೆ ಇಂಡಿಯಾದಲ್ಲೆಲ್ಲ ಜನವರಿಯಲ್ಲಿ ಇರುತ್ತಲ್ವಾ, ಇಲ್ಲಿ ಈ ಮಂತ್ ಅಲ್ಲಿ ಇದೆ ಅಂತೆ. ಹಾಗೇನೆ ಇನ್ನೊಂದೇನಂತಂದ್ರೆ ಎರಡು ಡ್ರಾಪ್ ಸ್ಟಾರ್ಟಿಂಗ್ ಅಲ್ಲಿ ಹಾಕಿದ್ದಾಳೆ, ಒಂದ್ಸಲ ಅಲ್ಲ, ಅಂಡ್ ನೆಕ್ಸ್ಟ್ ಮಂತ್ ಆಗಸ್ಟ್ ತರ್ಟಿಯತ್ಗೆ ಬನ್ನಿ ಅಂತ ಹೇಳಿದ್ದಾರೆ. ಇನ್ನೊಂದ್ಸಲ ಹೋಗ್ಬೇಕು, ಮೂರು ಡ್ರಾಪ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಅಂಡ್ ಒಂದೊಂದ್ ದೇಶದ ಕಾನೂನು ಅಂದ್ರೆ ಒಂದೊಂದ್ ದೇಶದಲ್ಲಿ ಒಂದೊಂದ್ ತರ ಇರುತ್ತಲ್ವಾ, ಬೇರೆ ಬೇರೆ ರೂಲ್ಸ್ ಇರುತ್ತೆ. ಹಾಗಾಗಿ ಓಕೆ ಗೈಸ್, ನಾನು ನಿಮ್ಗೆ ಇವತ್ತೊಂದು ಇನ್ಫಾರ್ಮೇಶನ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಮಕ್ಕಳ ಬಗ್ಗೆ ಅಂಡ್ ಸ್ಕಿನ್ ಕೇರ್ ಪ್ರಾಡಕ್ಟ್ ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು. ಮೇಯ್ನ್ ಆಗಿ ಮಕ್ಳಿಗೆ ಏನಂತಂದ್ರೆ, ಈ ಮಕ್ಳಿಗೆ ಬರುವಂತ ಮೇಯ್ನ್ ಸ್ಕಿನ್ ಸಮಸ್ಯೆ ಅಂತ ಅಂದ್ರೆ ಡ್ರೈ ಸ್ಕಿನ್ ಅಲ್ವಾ, ತುಂಬಾ ಡ್ರೈ ಸ್ಕಿನ್ ಬರುತ್ತೆ. ಅಂಡ್ ನನ್ ಪಾಪಗೂ ಕೂಡ ಹಾಗೆ. ಇವಾಗ ತಾನ್ಯನಿಗೆ ಹೋಲ್ಸಿದ್ರೆ ಅವಳದ್ದೇ ಸಪ್ರೇಟು, ತಕ್ಷ್ಮಿಗೆ ಹೋಲ್ಸಿದ್ರೆ ಅವಳದ್ದೇ ಸಪ್ರೇಟು. ಸ್ಕಿನ್ ಅನ್ನೋದು ಯಾವಾಗ್ಲೂ ಕೂಡ ಒಂದೇ ತರ ಇರೋದಿಲ್ಲ ಅಲ್ವಾ. ಹಾಗಾಗಿ ಮೇಯ್ನ್ ಏನಪ್ಪಾ ಅಂತಂದ್ರೆ, ನಾನು ಮುಂಚೆ ಸಬಾಮೆಟ್ ಹಾಕ್ತೀನಿ ಅಂತ ನಿಮಗೆ ಹೇಳಿದ್ದೆ. ಸೊ ಸಬಾಮೆಟ್ ಹಾಕುವಾಗ ಆತರ ಡ್ರೈ ಸ್ಕಿನ್ ಆಗ್ಲಿಲ್ಲ ಆಯ್ತು. ಬಟ್ ಇನ್ನೇನಾಗುತ್ತೆ ಅಂದ್ರೆ ಚಳಿಗಾಲ, ಮಳೆಗಾಲ, ಸೆಕೆಗಾಲ ಹೀಗೆಲ್ಲ ಬಂದಾಗ್ಲೂ ಕೂಡ ಮಕ್ಕಳಲ್ಲಿ ಸ್ಕಿನ್ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ಸ್ವಲ್ಪ ವಾತಾವರಣ ಕೂಡ ಚೇಂಜ್ ಆಗಿದೆ. ಹಾಗಾಗಿ ಸೊ ಹಾಗಾಗಿ ಒಂದೇ ಮಾಯಶ್ಚರೈಸರ್ ಮೇಲೆ ಡಿಪೆಂಡ್ ಆಗೋದಕ್ಕೆ ಹೋಗಬಾರ್ದು. ಆ ತರ ಆದಾಗ ನಮ್ಗೆ ಅವ್ರಿಗೆ ಮಕ್ಕಳಿಗೆ ಡ್ರೈ ಆಗತ್ತೆ ಅಂತ ಗೊತ್ತಾದಾಗ ಪ್ರಾಡಕ್ಟ್ ಅನ್ನ ಚೇಂಜ್ ಮಾಡಬೇಕಾಗತ್ತೆ. ಹೇಗೆ ಏನು ಅಂತ ಹೇಳಿ ನೀವು ವಿಡಿಯೋನೆಲ್ಲ ಸ್ಕಿಪ್ ಮಾಡ್ಕೊಂಡು ಬರೀ ಪ್ರಾಡಕ್ಟ್ ಮಾತ್ರ ನೋಡಕ್ ಹೋದ್ರೆ ನಿಮಗೆ ಅದ್ರದ್ದು ಏನು ಗೊತ್ತಾಗಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಇದ್ದು ನೀವು ಅದನ್ನು ಕೂಡ ನೋಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಗೈಸ್, ನಾನು ರೀಸೆಂಟ್ಲಿ ಹಿಮಾಲಯನ ಯೂಸ್ ಮಾಡ್ತಾ ಇದ್ದೀನಿ ಅಂಡ್ ತಾನಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಫೇಸ್ಗೂ ಕೂಡ. ಬಟ್ ಏನಾಗಿದೆ ಗೊತ್ತಾ, ತಕ್ಷವಿಗೆ ಫೇಸ್ಗೆ ಏನು ಪ್ರಾಬ್ಲಮ್ ಇಲ್ಲ, it's good, ಚೆನ್ನಾಗಿ ಆಗ್ತಾ ಇದೆ. ಬಟ್ ಅವಳದು ಕಾಲ್ಗಡೆ ತುಂಬಾ ಸ್ಕ್ರಾಚ್ ತರ ಇದೆ, ಒಂದ್ ಸ್ವಲ್ಪ ಜರಿ ಜರಿ ತರ ಇರುತ್ತೆ. ನಿಮ್ ಮಕ್ಳಿಗೆ ಯಾರಿಗಾದ್ರೂ ಇದೆಯಾ ಹಾಗೆ? ಸೊ ಹಾಗಾಗಿ ನಾನು ಏನ್ ಮಾಡಿದೆ ಅಂತಂದ್ರೆ, ದಟ್ ಯಾವಾಗ್ಲೂ ನಾನು ಮುಂಚೆಯಿಂದ ಚಿಕ್ಕವಳು ಕೂಡ ದೊಡ್ಡೋಳಿಗೆ ಅದನ್ನೇ ಮಾಡಿದೆ, Cetaphil ಯೂಸ್ ಮಾಡಿದ್ದೆ. ಸೊ Cetaphil ಈ ತರ ಅಂಡೆ ಇರುತ್ತಲ್ವಾ, ಈ ತರ ಒಂದು ಬಾಟಲ್ ಅನ್ನ ಯೂಸ್ ಮಾಡಿದ್ದೆ Cetaphil. ಸೊ ನಿಜವಾಗ್ಲೂ ನಂಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಇದು. ಮಗುಗೆ ಕಡಿಮೆ ಆಗ್ತಾ ಬಂದಿದೆ ಅಂಡ್ ತುಂಬಾ ಚೆನ್ನಾಗಿದೆ. ಅಂಡ್ Cetaphil ತುಂಬಾ ಒಳ್ಳೆ ಬ್ರ್ಯಾಂಡ್ ಕೂಡ, ಹಾಗಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ನೋಡ್ಬೋದು ಆಲ್ರೆಡಿ ಫೇಸ್ ಕ್ರೀಮ್ ಖಾಲಿ ಆಗಿದೆ. ಇದು ಬಂದ್ಬಿಟ್ಟು ಹಿಮಾಲಯ ಫೇಸ್ ಕ್ರೀಮ್, ಇಬ್ರಿಗೂ ಕೂಡ ಇದನ್ನೇ ಹಾಕ್ತಾ ಇರೋದು. ಅಂಡ್ ಇದು ಕೂಡ ಹಾಗೇನೆ ನಾನು ಇಂಡಿಯಾದಲ್ಲಿ ತರಿಸಿರುವಂತದ್ದು. ಇದು ಹಿಮಾಲಯ ಇಲ್ಲಿ ಸಿಗೋದಿಲ್ಲ, ಈ ಹಿಮಾಲಯ ಬೇಬಿದು ಸಿಗೋದಿಲ್ಲ, ಹಾಗಾಗಿ ನಮ್ಗೆಲ್ಲ ಸಿಗುತ್ತೆ ಬಟ್ ಬೇಬಿಗೆ ಸಿಗಲ್ಲ. ನಾನು ಹಾಗಾಗಿ ಇಂಡಿಯಾದಿಂದನೇ ತರಿಸಿದ್ದೆ ಇದನ್ನ. ಇದು ಇನ್ನೂ ತುಂಬಾನೇ ಇದೆ. ಇದು ತಾನೇನಿಗೆ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ತಕ್ಷವಿಗೆ ಸ್ವಲ್ಪ ಡ್ರೈನೆಸ್ ಆಗಿದೆ, ಹಾಗಾಗಿ Cetaphil ಅನ್ನ ಹಾಕ್ತಾ ಇದ್ದೀನಿ. Cetaphil ಅಲ್ಲಿ ನಾನು ಯಾವ್ದು ತಗೊಂಡಿದ್ದೀನಿ ಗೊತ್ತಾ, ಶಿಯಾ ಬಟರ್ ಅಂತ ಬರುತ್ತೆ, ಇಲ್ಲಿ ನೋಡ್ಬೋದು ನೋಡಿ. ಇದನ್ನ ಇವಾಗ ರೀಸೆಂಟ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾವತ್ತೂ ಅಷ್ಟೇ ಒಂದೇ ಸ್ಕಿನ್ ಕೇರ್ಗೆ ಇದ್ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೊಂದೇನ್ ಗೊತ್ತಾ, ನೀವು ಯಾವಾಗ್ಲೂ ಅಷ್ಟೇ ಮಾಯಶ್ಚರೈಸರ್ ಹಚ್ಚುತ್ತೀರಾ ಅಂತ ಅಂದ್ರೆ ಸ್ನಾನ ಮಾಡಿ ತಕ್ಷಣ ಜಸ್ಟ್ ಡ್ರೈ ಡ್ರೈ ಇವಾಗ ಫೇಸು ಇಲ್ಲ ನಿಮ್ಮ ಮಗುವಿನ ಕೈಕಾಲೆಲ್ಲ ಒದ್ದೆ ಇರುತ್ತಲ್ವಾ, ಆ ಕ್ಷಣಕ್ಕೆ ಸ್ವಲ್ಪ ಜಸ್ಟ್ ಬಟ್ಟೆಯಲ್ಲಿ ಕಾಟನ್ ಬಟ್ಟೆ ಇರುತ್ತಲ್ವಾ ಅದನ್ನೇ ಮಕ್ಕಳಿಗೆ ಯೂಸ್ ಮಾಡಬೇಕು. ಅದೆಲ್ಲ ಆದ ಮೇಲೆ ನೀವು ಮಾಯಶ್ಚರೈಸರ್ ನ ಹಚ್ಚಬೇಕು. ಅಂಡ್ Cetaphil ಬೇಬಿ ಇದು ಬಂದಿದೆಯಲ್ಲ, ಇದು ಬಂದ್ಬಿಟ್ಟು ಫೇಸ್ಗೂ ಹಚ್ಬೋದು ಅಂಡ್ ಸಪ್ರೇಟ್ ಏನೂ ಇಲ್ಲ, ಇದು ಒಂದೇನೆ ಇರುತ್ತೆ, ಇದು ಎರಡಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಓಕೆನಾ? ಇವಾಗ ನೀವು ಕೂಡ ಹಾಗೆ ಹಿಮಾಲಯ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಅದರಿಂದ ಮಕ್ಕಳಿಗೆ ಡ್ರೈನೆಸ್ ಆಗುತ್ತೆ ಅಂತ ಅಂದ್ರೆ ಖಂಡಿತ ನೀವು ಚೇಂಜ್ ಮಾಡಿ. ಇಲ್ಲ ಅದು ತುಂಬಾ ಚೆನ್ನಾಗಾಗುತ್ತೆ ಅಂದ್ರೆ ಖಂಡಿತ ಅದನ್ನ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಇದಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಾಸ್ಟ್ಲಿ ಆಯ್ತಾ. ಇದೇನು ಒಂದಕ್ಕೆ ಒಂಬೈನೂರು ತೌಸಂಡ್ ತನಕ ಇರುತ್ತೆ ಅನ್ಸುತ್ತೆ, ಇಲ್ಲಾಂದ್ರೆ ಇನ್ನು ತುಂಬಾ ಕಾಸ್ಟ್ಲಿ ಇರುತ್ತೆ. ಇಂಡಿಯಾದಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ Cetaphil. ಅಂಡ್ ಹಿಮಾಲಯ ನಾನೂರು ಗ್ರಾಮಿಗೆ ಟೂ ಫಿಫ್ಟಿ ಅಥವಾ ತ್ರೀ ಹಂಡ್ರೆಡ್ ಇರುತ್ತೆ ಅಲ್ವಾ, ಮೇ ಬಿ ಅಷ್ಟೇ ಇರುತ್ತೆ ಆಫರ್ ಅಲ್ಲೆಲ್ಲ ತಗೊಂಡಾಗ. ಅಂಡ್ ವರ್ತ್ ಅಲ್ವಾ, ಏನು ಪ್ರಾಬ್ಲಮ್ ಇಲ್ಲ. ತಾನಿಗಂತೂ ನಾನು Cetaphil ಯೂಸ್ ಮಾಡಲ್ಲ, ಯಾಕಂತಂದ್ರೆ ಅವಳಿಗೆ ಹಿಮಾಲಯ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಅಂಡ್ ಅವಳ ಸ್ಕಿನ್ ತುಂಬಾನೇ ಚೆನ್ನಾಗಿ ಗ್ಲೋ ಆಗ್ತಾ ಇದೆ ಅಂತ ಅನ್ಕೊಂತೀನಿ ನಾನು. ಅಂಡ್ ಚಿಕ್ಕವಳಿಗೆ ಸ್ವಲ್ಪ ಡ್ರೈನೆಸ್ ಇದೆ, ಹಾಗಾಗಿ ಸ್ವಲ್ಪ ಚೇಂಜ್ ಮಾಡ್ಕೋತಾ ಇದ್ದೀನಿ. ಓಕೆ ಗೈಸ್, ಇವಾಗ ಪಕ್ಕದ ಮನೆಯಲ್ಲಿ ಒಬ್ರು ಏನಂತಂದ್ರೆ ಇದು ಬಾತುಕೋಳಿ ಮೊಟ್ಟೆ ತಂದಿದ್ದಾರೆ. ಸೊ ನಾನು ಅದನ್ನ ನಿಮಗ್ ತೋರಿಸ್ತೀನಿ. ಅಂಡ್ ಬಾತುಕೋಳಿ ಮೊಟ್ಟೆನ ಸಿಕ್ಕಿದ್ರೆ ಖಂಡಿತ ಮಕ್ಳಿಗೆ ಕೊಡಿ, ತುಂಬಾನೇ ಒಳ್ಳೇದಂತೆ ಬಾತುಕೋಳಿ ಮೊಟ್ಟೆ. ನಂಗೆ ಗೊತ್ತಿರ್ಲಿಲ್ಲ ಇತ್ತು, ಇವಾಗ ಅವ್ರ ಪಕ್ಕದ ಮನೆಯವ್ರು ಹೇಳಿದ್ದು ನಂಗೆ ತುಂಬಾ ಖುಷಿ ಆಯ್ತು. ನಾನು ತಿನ್ಬೋದಾ ತಿನ್ಬಾರ್ದಾ ಬಾತುಕೋಳಿ ಮೊಟ್ಟೆ ಯಾವತ್ತೂ ನಾನು ತಿಂದಿಲ್ಲ. ಸೊ ಬನ್ನಿ ಹೇಗಿರುತ್ತೆ ಅಂತ ನಿಮಗೆ ಇವಾಗ ತೋರಿಸ್ತೀನಿ. ನೋಡ್ಬೋದು ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಈ ತರ. ಸೊ ಮೊಟ್ಟೆ ಕಲರ್ ಚೇಂಜ್ ಇದೆ. ಅಂಡ್ ಗೊತ್ತಿಲ್ಲ ಟೇಸ್ಟ್ ಹೇಗಿರುತ್ತೆ ಗೊತ್ತಿಲ್ಲ, ಬೇಯಿಸಿ ತಿಂದ್ಬಿಟ್ಟು ನೋಡ್ಬೇಕು. ಅಂಡ್ ಅದ್ರಲ್ಲೂ ಕೂಡ ಈ ತರನು ಸಿಗುತ್ತೆ, ನಾರ್ಮಲ್ ಮೊಟ್ಟೆ ತರನೇ ಇರುತ್ತೆ, ಬಟ್ ಸ್ವಲ್ಪ ಸೈಜಸ್ ಎಲ್ಲ ದೊಡ್ಡದಿರುತ್ತೆ, ನೋಡ್ಬೋದು ಅಲ್ವಾ. ಇಲ್ಲಿ ನೋಡ್ಬೋದು, ಇದು ನಮ್ಮನೆ ಎದುರುಗಡೆ ದೇವ್ರು. ನಾಳೆ ಏನೋ ಪೂಜೆ ಮಾಡ್ತಾರಂತೆ, ಈ ಮನೆ ಓನರ್ ಇರ್ತಾರಲ್ವಾ, ಅವ್ರು ಬಂದು ಪೂಜೆ ಮಾಡಿ ಹೋಗ್ತಾರೆ. ನೋಡ್ಬೋದು ಮನೆ ನೋಡಿ, ನಾಳೆ ಇಲ್ಲಿ ಪೂಜೆ ಇದೆ. ಹಾಗಾಗಿ ಎಷ್ಟು ಚೆನ್ನಾಗಿ ದೇವ್ರನ್ನೆಲ್ಲ ಇದ್ ಮಾಡ್ತಾರೆ ನೋಡಿ. ಇದು ಬಂದ್ಬಿಟ್ಟು ದೇವ್ರು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ, ನೋಡೋದಕ್ಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ ಅಲ್ವಾ. ಇಲ್ಲಿ ನೋಡ್ಬೋದು ನನ್ನ ಪಾಪು ಬಂದಿದೆ ನೋಡಿ. ಅವಳಿಗೆ ಏನಂತಂದ್ರೆ ಇದು ಹಾಕೊಂಡಳಲ್ಲ, ಪೋಲಿಯೋ ಹಾಕೊಂಡಿದ್ದಾಳಲ್ಲ, ನಿದ್ದೆ ಮಾಡು ಅಂತಂದ್ರೆ ನಿದ್ದೆ ಮಾಡ್ತಾ ಇಲ್ಲ, ಏನ್ ಬಂದ್ಬಿಟ್ಟು ಅವಳದೇ ಒಂಥರ ಮಾಡ್ತಾ ಇದ್ದಾಳೆ. ಸೊ ಪೋಲಿಯೋನ ಚೆನ್ನಾಗಿ ಕುಡ್ದ್ಬಿಟ್ಟಿದ್ದಾಳೆ ಅಂತಂದ್ರೆ ಇಷ್ಟಪಟ್ಟಿದ್ದಾಳೆ ಹಾಗಾಗಿ. ಅಂಡ್ ನಿಮಗ್ ನಾನು ತಾನ್ಯನ ತೋರ್ಸಿಲ್ಲ ಅಲ್ವಾ, ಇವಾಗ ತೋರ್ತೀನಿ. ಬಾ Tanya, come come here, yeah yeah come here, ಬೇಗ ಬಾ. ಹಾಗೇನೆ ಇವಳು ಬೇರೆ ಬಂದ್ಲು ಸ್ಕೂಲ್ಗೆಲ್ಲ ಹೋಗಿ. ಹೇಗತ್ತಮ್ಮ ಸ್ಕೂಲ್?
ಚೆನ್ನಾಗ.
ತುಂಬಾ ಎಲ್ಲ ವರ್ಕ್ ಇರುತ್ತಾ ಸ್ಕೂಲಲ್ಲ?
ಹಾ, ಇವತ್ತು ಇವತ್ತು ಪೋಲಿಯೋ ಹಾಕ ಬಂದ್ರೆ.
ಎಂತೆಲ್ಲ ಮಾಡಿ ಇವತ್ತು ಪೋಲಿಯೋ ಹಾಕಲ್ಲ ನಿಮಗೆ? It's okay, no problem.
ಹಾ,
ಸ್ಕೂಲಲ್ಲಿ ಹೆಂಗೆ ಎಂತೆಲ್ಲ ಮಾಡಿ ಬರ್ತಾ ನೀನು ಹೇಳಿ ಸ್ಕೂಲಲ್ಲಿ?
ನಾನು ಇವತ್ತು ಒಂದು ಬುಕ್ ಕೊಟ್ಟಿದೆ.
ಹಾಂ ಹಾಂ
ಕಡೆಗೆ ಅದು ಇನ್ನೊಂದು ಇನ್ನೊಂದು ಬಾಗಿಲಿದ್ದಿತ್ತು, ಇನ್ನೊಂದು ಬ್ಯಾಗ್ಲಿದ್ದಿತ್ತು, ಎಲ್ಲ ಬ್ಯಾಗ್ಲಿದ್ದಿ. ಕಡೆ ನೀರು ಬಾಟಲ್ದ ನಿಂಗೆ ಹಾಕಿ ಒಂಚೂರು ಗಟ್ಟಿ ಮಾಡಿ ಹಿಂಗೆ ಮಾಡೋಕಾತಿಲ್ಲ ನಮ್ಮ.
ಅಂದ್ರೆ ನೀರ್ ಬಾಟಲ್ ಇವತ್ತು ನೀರನ್ನೆಲ್ಲ ಬ್ಯಾಗಲ್ಲಿ ಫುಲ್ ಚೊಲ್ಕೊ ಬಂದಿದ್ದಾಳೆ, ಹಾಗಾಗಿ ನಾನು ಜೋರ್ ಮಾಡಿದ್ದೀನಿ. ಅದನ್ನೇ ಹೇಳ್ತಾ ಇರೋದು, ನೀನ್ ಬಾಟ್ಲನ್ನ ಗಟ್ಟಿ ಹಾಕೊಡ್ಲಿಕ್ಕೆ ಆಗ್ಲಿಲ್ವಾ ಅಮ್ಮ ಅಂತ. ಬಟ್ ನಾನು ಹಾಕೊಟ್ಟಿದ್ದೆ, ಅವಳಲ್ಲಿ ತೆಗ್ಬಿಟ್ಟು ನೀರ್ ಕುಡ್ದು ಏನೋ ಲೂಸ್ ಆಗಿರ್ಬೇಕು, ಹಾಗಾಗಿ ಕ್ವಿಕ್ ಆಗಿ ಬೈದ್ಬಿಟ್ಟಿದ್ದೀನಿ ಇವಾಗ ಅವಳಿಗೆ. ಹಾಗೆ ಸ್ವಲ್ಪ ಮಕ್ಳಿಗೆ ಏನ್ ಗೊತ್ತಾ, ನಾವು ಬೈದೆ ತುಂಬಾ ಮುದ್ ಮುದ್ ಮುದ್ದಾಗಿ ಬೆಳೆಸಬಾರ್ದು. ಎಲ್ಲಾದ್ರೂ ಒಮ್ಮೆ ಬೈದಾಗ ತುಂಬಾ ಫೀಲ್ ಮಾಡ್ಕೋತಾರೆ. ಅಲ್ಲ, ನನ್ ನಂದು ಇದ್ರಲ್ಲಿ ಆ ಥರ ಎಲ್ಲ ಸೀನೇ ಇಲ್ಲ. ನನಗೆ ಕೋಪ ಬಂದ ತಕ್ಷಣ ಬೈತೀನಿ ನಾನು ಮಕ್ಳಿಗೆ, ನೋಡ್ಕೊಂಡು ಬೈದ್ಬಿಡ್ತೀನಿ. ಇಬ್ರಿಗೂ ಕೂಡ ಹಾಗೆ ಜೋರ್ ಮಾಡೋದಿರ್ಬೋದು, ಸ್ವಲ್ಪ ಶಿಸ್ತು ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದ್ರಲ್ಲೇ ನೋ ಪ್ರಾಬ್ಲಮ್ ಇಲ್ಲ. ಒಂದು ನಿಮಿಷ ಮತ್ತೆ ಹೋಗಿ ಮಾತಾಡ್ಸ್ಬಿಟ್ರೆ ಆಯ್ತು. ಮಕ್ಕಳಿಗೆ ಎಷ್ಟು ಬೈತೀರಾ ಅಷ್ಟು ಪ್ರೀತಿ ಕೊಡಿ, ಬೈಬೇಕು ಮಕ್ಕಳಿಗೆ. ಯಾವ್ದೋ ನಾನು ಚಾನಲಲ್ಲಿ ನೋಡ್ತಾ ಇದ್ದೆ, ಗುರುಜಿ ಕೂಡ ಹಾಗೆ ಹೇಳಿದ್ರು, ಮಕ್ಕಳಿಗೆ ನೀವು ತುಂಬಾನೇ ಪ್ರೀತಿ ಕೊಟ್ಟು ಎಮೋಷನಲ್ ಆಗಿ ಬೆಳೆಸೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಜೋರ್ ಮಾಡ್ಬೇಕು, ತಾಯಿ ಕರ್ತವ್ಯ ಅದು ಅಂತ ಹೇಳ್ಬಿಟ್ಟು. ಹಾಗಾಗಿ ಓಕೆ ಗೈಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ವಾ, ಸ್ಮಾಲ್ ಆಗಿ ಒಂದು ಮಿನಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು, ಮಿನಿ ವ್ಲಾಗ್ ಅಂತ ಅಲ್ಲ, ಒಂದು ಶಾರ್ಟ್ ವಿಡಿಯೋ ಅಲ್ಲ, ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ನನ್ನ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಅಲ್ಲಿವರೆಗೂ ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು.